ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ನಮಸ್ತೆ.
ಸರ್, ನಮಸ್ತೆ.
ಹೇಳಿ ಸರ್.
ಸ್ವಿಫ್ಟ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಇದು model 2012 model.
Full ಮಾಡಲು. ಓನರ್ಶಿಪ್ ಸರ್ ಗಾಡಿ?
Ownership second owner.
Documents ಎಲ್ಲ ರನ್ನಿಂಗ್ ಇದೆ?
ಸರ್?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್. FC running ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ ಸರ್. ಕಾಂಪ್ರೆನ್ಸಿವ್ ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಲೋನ್ ಇಲ್ಲ ಗಾಡಿ ಮೇಲೆ?
ಎಲ್ಲ ಲೋನ್ ಇಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಇದು 1,12,000 ಓಡಿದೆ ಸರ್, ಶೋರೂಮ್ ಸರ್ವಿಸ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ?
ಹಾಂ, ಸೂಪರ್ ಆಗಿದೆ ಸರ್, ಇಂಜಿನ್ ಚೆನ್ನಾಗಿದೆ.
ಅದು ವಿಡಿಐನಾ ಇದು?
ಹೌದು ಸರ್, VDI, AC, power steering ಬರುತ್ತೆ, ಪವರ್ ವಿಂಡೋ ಬರುತ್ತೆ, ಸೆಂಟ್ರಲ್ ಲಾಕ್, ಟೈರ್ಗಳೆಲ್ಲ ಒಂದು 70% ಇದೆ. ಲೆದರ್ ಸೀಟ್ ಇದೆ, ಟಚ್ ಸಿಸ್ಟಮ್ ಐತೆ.
ಫುಲ್ ಎಲ್ಲ ಐತೆ?
ಹಾ, ಎಲ್ಲ ಇದೆ ಸರ್, ಗಾಡಿ ಚೆನ್ನಾಗಿದೆ.
ಡೆಂಟು ಸ್ಕ್ರಾಚಸ್ ಮಾತ್ರ ಇಲ್ಲ?
ಇಲ್ಲ, ಆ ಥರ ಎಲ್ಲ ಏನಿಲ್ಲ ಸರ್, ನೀಟಾಗೈತೆ ಸರ್, ಚೆನ್ನಾಗಿದೆ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಸರ್, ಇದು ಬೆಂಗಳೂರು ಮಾಗಡಿ ರೋಡ್, ಸುಂಕದಕಟ್ಟೆ.
ಬೆಂಗಳೂರು ಸುಂಕದಕಟ್ಟೆ.
ಹೌದು.
ಎಷ್ಟು ಹೇಳ್ತೀರಾ ರೇಟ್?
ಸರ್?
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ಸರ್, 3.60 ಹೇಳ್ತೀನಿ. ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ 3.5 ಕೊಡ್ತೀನಿ.
3.60 ಹೇಳ್ತಿದ್ರೆ 3.5 ಫೈನಲ್ ಕೊಡ್ತೀರಾ?
ಹಾ, ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ 3.5 ಕೊಡ್ತೀನಿ.
2000 ಎಷ್ಟು ಮಾಡಲ್ ಇದೆ?
ಸರ್, 2012 ಇದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇಲ್ಲೈತೆ?
ಎಲ್ಲ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ಕಾಂಪ್ರೆನ್ಸಿವ್ ರನ್ನಿಂಗ್ ಇದೆ, ಗಾಡಿ ಚೆನ್ನಾಗಿದೆ ಸರ್.
ಓಕೆ ಓಕೆ
ಒರಿಜಿನಲ್ ಗಾಡಿ, ಶೋರೂಮ್ ಹಿಸ್ಟ್ರಿ ಐತೆ. ಅಷ್ಟೇ, free vehicle.
Okay, ನಮ್ಮ ಕಡೆಯಿಂದ ಬಂದರೆ ನೀವು ಅಲ್ಲಿಗೆ ಒಂದು 10,000 ಬಿಟ್ಟು ಗಾಡಿ ಕೊಡ್ತೀವಿ.
Thank you sir, thank you sir.
Thank you.